ಎಲ್ಲರಿಗೂ ನಮಸ್ಕಾರಗಳು. Katha Prapancha ಕ್ಕೆ ಮತ್ತೊಮ್ಮೆ ಸ್ವಾಗತ.
ಆನೆ ಬಂತೊಂದಾನೆ, ಕಬ್ಬ ಮುರಿದು ತಂದಾನೆ, ಮಾದೇವರ ಮರಿಯಾನೆ, ಶಂಭು ದೇವರ ಗುರಿಯಾನೆ.
ದುರಹಂಕಾರಿ ಆನೆಯ ಹಾಡು ಕಿವಿಗೆ ಬಿದ್ದರೆ ಸಾಕು, ಕಾಡಿನ ಪ್ರಾಣಿಗಳೆಲ್ಲ ನಡುಗಲು ಪ್ರಾರಂಭಿಸುತ್ತಿದ್ದವು. ಚೂಪುದಂತದ ದೈತ್ಯ ಗಾತ್ರದ ಆನೆಯ ಉಪಟಳ ಒಂದೆರಡಲ್ಲ. ಈ ಆನೆಯ ದುರ್ಬುದ್ಧಿಯನ್ನು ಗಮನಿಸಿದ ಇತರ ಆನೆಗಳು ಬುದ್ಧಿ ಹೇಳುವಷ್ಟು ಹೇಳಿ ಸಾಕಾಗಿ ದೂರ ಹೋಗಿದ್ದವು. ಆದರೆ ಯಾರನ್ನೂ ಪ್ರೀತಿಯಿಂದ ಗೌರವದಿಂದ ಕಾಣದ ದುರಹಂಕಾರಿ ಆನೆ ಮಾತ್ರ ತನಗನಿಸಿದ್ದನ್ನೇ ಮಾಡಿ ಕಾಡಿನ ಎಲ್ಲ ಪ್ರಾಣಿಗಳ ಸಿಟ್ಟಿಗೆ ಕಾರಣವಾಗಿತ್ತು. ಹೀಗಿರಲು ಅದೊಂದು ದಿನ ಮೋಡ ಕವಿದ ವಾತಾವರಣ, ತಂಪಾದ ಗಾಳಿ ಬೀಸುತ್ತಿತ್ತು. ಮಳೆಯ ನಿರೀಕ್ಷೆಯಲ್ಲಿದ್ದ ಪ್ರಾಣಿಗಳೆಲ್ಲ ಖುಷಿಯಿಂದ ಕುಣಿದು ಕುಪ್ಪಳಿಸುತ್ತಿದ್ದವು. ಮೊಲಗಳು ಒಂದರ ಹಿಂದೆ ಒಂದು ಓಡುತ್ತಿದ್ದರೆ ನವಿಲು ಗರಿಬಿಚ್ಚಿ ಕುಣಿಯುತ್ತಿತ್ತು. ನವಿಲಿನ ನರ್ತನವನ್ನು ಕಂಡ ಕೋಗಿಲೆ ಮರದ ಮೇಲೆ ಕುಳಿತು ಇಂಪಾಗಿ ಹಾಡಲಾರಂಭಿಸಿತು.
ನೀಲ ಗಗನದೊಳು, ನೀಲ ಗಗನದೊಳು ಮೇಘಗಳ ಮೇಘಗಳ ಕಂಡಾಕ್ಷಣ ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ಬರ್ರೋ ನೋಡೋಣ ಬರ್ರೋ ನೀಲ.
ಅಷ್ಟರಲ್ಲಿ ದುರಹಂಕಾರಿ ಆನೆಯ ಘೀಳಿಡುವ ಶಬ್ದ ಪ್ರಾಣಿ ಪಕ್ಷಿಗಳ ಕಿವಿಗೆ ಬಿತ್ತು. ಇನ್ನೇನು ಓಡಬೇಕೆನ್ನುವಷ್ಟರಲ್ಲಿ ದಷ್ಟಪುಷ್ಟ ಸೊಕ್ಕಿನ ಆನೆ ದಾಪುಗಾಲು ಹಾಕುತ್ತಾ ಎದುರಿಗೇ ಬಂದು ನಿಂತುಬಿಟ್ಟಿತು. ಆನೆಯನ್ನು ಕಂಡ ನವಿಲು, ಮೊಲ, ಹಕ್ಕಿಗಳೆಲ್ಲ ಭಯದಿಂದ ನಿಂತಿರಲು ಆನೆ
ಏಯ್, ಬನ್ರೋ ಇಲ್ಲಿ, ಬಂದು ಒಬ್ಬೊಬ್ಬರಾಗಿ ನನ್ನ ಕಾಲಿಗೆ ನಮಸ್ಕರಿಸಿ. ನಾನು ಇನ್ನು ಮುಂದೆ ನಿಮ್ಮೆಲ್ಲರ ರಾಜ. ಬನ್ರೋ, ಬನ್ನಿ ಬನ್ನಿ
ಎಂದು ಅಹಂಕಾರದಿಂದ ಘೀಳಿಟ್ಟಿತು. ಆನೆಯ ದುರ್ವರ್ತನೆಯನ್ನು ಕಂಡ ಪ್ರಾಣಿಗಳು ಸಿಟ್ಟಿನಿಂದ ಭಯದಿಂದ ತಮ್ಮೊಳಗೇ ಗುಸುಗುಸು ಮಾತನಾಡಿದವು.
ಏಯ್, ಏನದು ಗುಸುಗುಸು? ಬನ್ನಿ, ನನಗೆ ನಮಸ್ಕರಿಸಿ. ಒಂದು ಸಲ ಹೇಳಿದರೆ ಅರ್ಥ ಆಗಲ್ವೋ?
ಎನ್ನುತ್ತಲೇ ತನ್ನ ದಪ್ಪ ಕಾಲುಗಳನ್ನು ನೆಲಕ್ಕೆ ಬಡಿದು ಧೂಳೆಬ್ಬಿಸಿತು.
ನವಿಲು ಸ್ವಲ್ಪ ಧೈರ್ಯ ಮಾಡಿಕೊಂಡು
ಆನೆರಾಯ, ಇಷ್ಟೊಂದು ದುರಹಂಕಾರ ಸರಿಯಲ್ಲ. ನಾವ್ಯಾರೂ ನಿನ್ನ ಕಾಲಿಗೆ ನಮಸ್ಕರಿಸುವುದಿಲ್ಲ
ಎಂದು ಹೇಳಿ ಮುಖ ತಿರುಗಿಸಿತು. ಇದನ್ನು ನೋಡಿ ಸಿಟ್ಟಿಗೆದ್ದ ಆನೆ ನವಿಲಿನ ರೆಕ್ಕೆ ಪುಕ್ಕಗಳನ್ನು ಕಿತ್ತು ಬಿಟ್ಟಿತು. ಅಳುತ್ತಾ ಕುಳಿತ ನವಿಲಿನ ಪರಿಸ್ಥಿತಿಯನ್ನು ಕಂಡ ಇತರ ಪ್ರಾಣಿಗಳು ಹೆದರಿ ಅಲ್ಲಿಂದ ಕಾಲು ಕಿತ್ತವು.
ಆನೆ ಬಂತೊಂದಾನೆ, ಕಬ್ಬ ಮುರಿದು ತಂದಾನೆ, ಮಾದೇವರ ಮರಿಯಾನೆ, ಶಂಭುದೇವರ ಗುರಿಯಾನೆ.
ಮತ್ತದೇ ಅಹಂಕಾರದಲ್ಲಿ ಮುಂದಕ್ಕೆ ನಡೆದ ಆನೆ ನೀರು ಕುಡಿಯಲು ನದಿಯ ಬಳಿ ಬಂದಿತು. ಅಲ್ಲೊಂದು ಮರದ ಕೆಳಗೆ ಪುಟ್ಟ ಇರುವೆಯೊಂದು ಗೂಡು ಮಾಡಿಕೊಂಡು ಆಹಾರವನ್ನೆಲ್ಲ ಶೇಖರಿಸಿ ಇಡುತ್ತಿತ್ತು. ಇದನ್ನು ಗಮನಿಸಿದ ಆನೆ ಇರುವೆಯ ಬಳಿ ಹೋಗಿ
ಏನೇ, ಏನ್ ಮಾಡ್ತಾ ಇದೀಯ
ಎಂದು ಕೇಳುತ್ತಲೇ ತನ್ನ ಸೊಂಡಿಲಿನಿಂದ ಇರುವೆಯನ್ನು ದೂಕಿತು. ಇರುವೆಯ ಬೆನ್ನ ಮೇಲಿದ್ದ ಆಹಾರವೆಲ್ಲ ಮಣ್ಣು ಪಾಲಾಯಿತು. ದುಃಖದಿಂದ ಇರುವೆ, ಆನೆರಾಯ, ದಯಮಾಡಿ ತೊಂದರೆ ಕೊಡಬೇಡ. ಮಳೆ ಬರುವುದರೊಳಗಾಗಿ ನಾನು ನನ್ನ ಗೂಡಿನಲ್ಲಿ ಆಹಾರ ಸಂಗ್ರಹಿಸಬೇಕು. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು ಎಂದು ಕೇಳಿಕೊಂಡಿತು. ಇರುವೆಯ ಮಾತುಗಳನ್ನು ಲೆಕ್ಕಿಸದ ಆನೆ ತನ್ನ ಸೊಂಡಿಲಿನಿಂದ ನೀರನ್ನು ಎಳೆದು ಇರುವೆಯ ಗೂಡಿನ ಮೇಲಕ್ಕೆ ಸುರಿದು ಬಿಟ್ಟಿತು. ಕೂಡಿಟ್ಟ ಆಹಾರವೆಲ್ಲ ಕೆಡುವಂತೆ ಮಾಡಿ ಅಪಹಾಸ್ಯ ಮಾಡುತ್ತಾ ನದಿಯ ಬದಿಯೇ ಮರದ ಕೆಳಗೆ ಮಲಗಿಕೊಂಡಿತು. ಇದರಿಂದ ಇರುವೆಯ ಕೋಪ ನೆತ್ತಿಗೇರಿತು. ಇನ್ನು ಸುಮ್ಮನಿದ್ದರೆ ಸರಿಯಲ್ಲ ಎಂದೆಣಿಸಿದ ಇರುವೆ ಮಲಗಿರುವ ಆನೆಯ ಸೊಂಡಿಲಿನೊಳಕ್ಕೆ ನುಗ್ಗಿತು. ನುಗ್ಗುತ್ತಲೇ ಕಚ್ಚಲಾರಂಭಿಸಿತು. ಗಾಢ ನಿದ್ರೆಯಲ್ಲಿದ್ದ ಆನೆ ಒಮ್ಮೆಲೆ ಕಿರುಚಾಡಿತು.
ಅಯ್ಯೋ, ನೋವು ನೋವು!
ಆನೆಯ ಕಿರುಚಾಟವನ್ನು ಕೇಳಿದ ಇತರ ಪ್ರಾಣಿಗಳೆಲ್ಲ ಓಡಿ ಬಂದವು. ದುರಹಂಕಾರಿ ಆನೆಯ ಪರಿಸ್ಥಿತಿಯನ್ನು ನೋಡಿ ಒಂದೂ ಅರ್ಥವಾಗದೆ ನಿಂತುಬಿಟ್ಟವು. ಇತ್ತ ಆನೆ
ಅಯ್ಯೋ, ಯಾರದು ನನ್ನ ಸೊಂಡಿಲಿನೊಳಗೆ ಹೋದವರು? ಹೊರಕ್ಕೆ ಬನ್ನಿ, ಹೊರಕ್ಕೆ ಬನ್ನಿ
ಎಂದು ಕಿರುಚುತ್ತ ನೋವಿನಲ್ಲಿ ನರಳಾಡಿತು, ಹೊರಳಾಡಿತು. ಆಗ ಸೊಂಡಿಲಿನೊಳಗಿಂದ ಇರುವೆ, ಆನೆರಾಯ, ನೀನೇ ಬಲಿಷ್ಠ ಎಂಬ ಅಹಂಕಾರ ನಿನಗೆ. ನಾವು ಸಣ್ಣ ಜೀವಿಗಳು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಬಹುದು, ನೆನಪಿಟ್ಟುಕೋ ಎಂದಿತು. ಇರುವೆಯ ಮಾತುಗಳನ್ನು ಕೇಳಿದ ಆನೆ,
ಅಯ್ಯೋ, ಸಾಕು ಸಾಕು ಇರುವೆ ರಾಣಿ, ಇನ್ನೆಂದೂ ನಾನು ಇತರರಿಗೆ ತೊಂದರೆ ಕೊಡುವುದಿಲ್ಲ. ನನ್ನನ್ನು ನಂಬು, ಬಿಟ್ಟು ಬಿಡು
ಎಂದು ಗೋಳಾಡಿತು. ಸುತ್ತುವರಿದು ನೋಡುತ್ತಿದ್ದ ಇತರ ಪ್ರಾಣಿಗಳು ಆನೆಯ ಗೋಳಾಟವನ್ನು ನೋಡಲಾಗದೆ ಇರುವೆಗೆ ಸೊಂಡಿಲಿನಿಂದ ಹೊರಬರುವಂತೆ ಕೇಳಿಕೊಂಡವು.
ಶಾಂತಗೊಂಡ ಇರುವೆ ಸೊಂಡಿಲಿನಿಂದ ಹೊರಬಂದಿತು. ಕಾಡಿನ ಪ್ರಾಣಿಗಳ ಒಳ್ಳೆತನವನ್ನು ಅರಿತ ಆನೆಗೆ ತನ್ನ ತಪ್ಪಿನ ಅರಿವಾಯಿತು. ದುರಹಂಕಾರವನ್ನು ಬಿಟ್ಟು ಇರುವೆ ಹಾಗೂ ಇತರ ಪ್ರಾಣಿಗಳಲ್ಲಿ ಕ್ಷಮೆಯಾಚಿಸಿ ತನ್ನ ಪರಿವಾರವನ್ನು ಸೇರಿಕೊಂಡಿತು. ಕೂಡಿ ಬಾಳಿದರೆ ಸ್ವರ್ಗ ಎಂಬುದನ್ನು ಅರಿತ ಎಲ್ಲ ಪ್ರಾಣಿಗಳೂ ಒಗ್ಗಟ್ಟಿನಿಂದ ಬದುಕಲಾರಂಭಿಸಿದವು. ಇಂತಹ ಇನ್ನೂ ಹಲವು ಕಥೆಗಳನ್ನು ಕೇಳಲು ನನ್ನ Katha Prapancha ವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.